ಗುಂಡಾಗಿರಿ ಕಳ್ಳತನ ವಿರುದ್ಧ ಯರಗಟ್ಟಿ ಪಟ್ಟಣ ಸ್ವಯಂ ಬಂದ್ ಮಾಡಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅಲ್ಲಿಯ ಜನರು. ಬೆಳಗಾವಿ ಜಿಲ್ಲೆ ಯರಗಟ್ಟಿ ಪಟ್ಟಣದಲ್ಲಿ ಪಾದಯಾತ್ರೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿರಂತರ ಕಳ್ಳತನ, ಗುಂಡಾಗಿರಿ, ದೌರ್ಜನ್ಯ ಪ್ರಕರಣಗಳಿಂದ ಬೇಸತ್ತ ತಾಲೂಕಿನ ಜನರು ಪುಡಿ ರೌಡಿಗಳ ಮಟ್ಟ ಹಾಕಬೇಕಿದ್ದ ಪೊಲೀಸರು ಕೈ ಚೆಲ್ಲಿ ಕುಳಿತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಯರಗಟ್ಟಿ ಪಟ್ಟಣದಲ್ಲಿ ಸೇರಿ ತಾಲೂಕಿನಾದ್ಯಂತ ದುಷ್ಕರ್ಮಿಗಳ ಅಟ್ಟಹಾಸ ಹೆಚ್ಚಾಗಿದೆ. ಗೂಂಡಾಗಳ ವರ್ತನೆ ಸಮಾಜದಲ್ಲಿ ಅಶಾಂತಿ ಮೂಡುತ್ತಿದೆ. ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಚಾಕು ಹಿಡಿದು ವಿನಾಕಾರಣ ಜೀವ ಬೆದರಿಕೆ ಹಾಕಲಾಗುತ್ತಿದೆ. ಜನನಿಬಿಡ ಪ್ರದೇಶದಲ್ಲಿ ಸಂಚರಿಸುವ ಬೈಕ್ ಸವಾರರನ್ನು ಅಡ್ಡಗಟ್ಟಿ ಹಣ ಲೂಟಿ ಮಾಡಲಾಗುತ್ತಿದೆ. ಹೀಗಾಗಿ ಯರಗಟ್ಟಿ ಗ್ರಾಮದಲ್ಲಿರುವ ಪುಡಿ ರೌಡಿಗಳ ವಿರುದ್ಧ ಕ್ರಮವಾಗಬೇಕು. ಪೊಲೀಸರು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕು. ಅಶಾಂತಿಗೆ ಕಾರಣರಾದ ಪುಡಿ ರೌಡಿಗಳನ್ನು ಗಡೀಪಾರು ಮಾಡುವಂತೆ ಒತ್ತಾಯಿಸಿದ್ದಾರೆ.
ಅವಸರ ಇಲ್ಲ. ಧಿಕ್ಕಾರ, ಧಿಕ್ಕಾರ.
ಮಾರ್ಗವಾಗಿ ಹೋಗೋಣ. ಯರಗಟ್ಟಿಯಲ್ಲಿ ಉದಾಹರಣೆ ನಮಗೆಲ್ಲ ತಿಳಿದಿರ್ಬೋದು, ಹಲವಾರು.